ಬೇಕಾ ನಮ್ಗೆ ವಾಂತಿ
ಬೇಕಾ ನಮ್ಗಿದೆಲ್ಲ ರಾತ್ರಿ ಗಟ್ಟೆ ತಿರುಗುದು?
ಜಯನಗರ
ಸುಮ್ಮನೆ ಜಯನಗರ ಕೊಯ್ಲಕ್ಕೆ ಅಳಿಯೆಲ್ಲ ಮಗಳ ಗಂಡ ದೂರ ಬಂದ್ರು ಅಣ್ಣ, ನಾನು ಬಡವ ಗುದ್ದು ಬೇಡ. ಅಲ್ಲಿ ರೀಲ್ಸ್ ಅನ್ನೆಲ್ಲ ನಮ್ಮ ಸನ್ಮಿತ್ರರಿಗೆಲ್ಲ ಶೇರ್ ಮಾಡಿ.
ನಂಗೆ ಒಂದು ಸಂಶಯ ಅಥವಾ ವಿಮರ್ಶೆ ಬರ್ತೀನಿ.
ಎಂತ?
ನಿಮ್ದು ತಪ್ಪು ಅಂತ ಹೇಳಿದ್ರೆ ಎರಡು ಸೆಕೆಂಡ್.
ಹಾ, ಯಾವುದೂ ಇಲ್ಲ ಗುರು ನಮ್ದು. ನಾವು ಓನ್ಲಿ ಫೇಸ್ಬುಕ್ ಮ್ಯಾಚ್ ಕಾಣ್ತಿರ್ತೆ, ಇಲ್ದಿರಿ ಆಟ ಕಾಣ್ತಿರ್ತೆ.
ಬೇಕಾ ನಮ್ಗೆ ವಾಂತಿ
ಬೇಕಾ ನಮ್ಗಿದೆಲ್ಲ ರಾತ್ರಿ ಗಟ್ಟೆ ತಿರುಗುದು?
ಜಯನಗರ
ಸುಮ್ಮನೆ ಜಯನಗರ ಕೊಯ್ಲಕ್ಕೆ ಅಳಿಯೆಲ್ಲ ಮಗಳ ಗಂಡ.
ನೀವು ತಿಂಪದ ಬನ್ನಿ.
ಹೌದನ್ನ, ನಾನು ಇದನ್ನ ನಾಳೆಗೆ ಬೇರೆಲ್ಲಾರು ಅಪ್ಲೋಡ್ ಮಾಡ್ದೆ ಯಾಕೆ ಹೇಳಕ್ಕ ಹಾಗೆ ಏನಾಗುತ್ತೆ? ನಾನು ಪಾಪ ಅಂದೇಳಿ ಹೇಳಿದೆ.
ಯಾರು ನಿಮ್ ಫೋನ್
ಅಣ್ಣ ಟರ್ನ್ ಅಣ್ಣ.
ಮತ್ತೆ ನಾ ಹೇಳಲಿ ನಿಮ್ಮ ಹತ್ರ.
ಎಂತ ಅಂದವಳು?
ಪಾಪ ಆಟ ಪಾಪ ಮನಿಕೊಂಬೋದು ಇಲ್ಲಿ.
ಎಲ್ಲ ಮನೆಗೆ ಅಂತ ಮನೆಗೆ ಅಂಕಲ್ ಮನೆಗೆ ಹೆಂಡತಿ ಮಕ್ಕಳು ಮರ್ಕೋದಿಲ್ಲ, ಹೆಂಡತಿ ಮಕ್ಕಳು ಅಲ್ಲೇ ತೊಂದ್ರೆ ಇಲ್ಲ. ಅಂತ ಮಾಸ್ ಅಂತ ಮಾಸ್ ಅಂತ ಮಾಸ್ ಪೂರ ಬಂದ್ರು ಅಣ್ಣ, ನಾನು ಬಡವ ಗುದ್ದು ಬೇಡ.
ಎಲ್ಲಿದ್ದೆ ತಮ್ಮ?
ಪೂರ ಹೋಗುವ ಊಟ ಎಲ್ಲಿ ಉಂಟು?
ಟರ್ನ್.
ಟರ್ನ್ ಈಗ ಟರ್ನ್ ಗೊತ್ತಾಯ್ತು ಇದನ್ನು. ಇಲ್ಲೊಂದು ಟರ್ನ್ ಬಂತು ನಾಳೆ ಗೊತ್ತಾಯ್ತು ನಂಗೆ ಈಗ. ಎಲ್ಲಿತ್ತು ಅನ್ನೋದು ಗೊತ್ತಿಲ್ಲ ಅಷ್ಟೇ.
ತಿರು ಸಂಖ್ಯೆ ಎರಡು.
ತಿರುವು ಸಂಖ್ಯೆ ಎರಡು. ಎದಕ್ಕೆ ಯಾರು ಬೇಕಾದ್ರೆ ಮನೆ ಮತ್ತೆ ಮಂಗಲ ಎಲ್ಲಿದ್ದು ಈಗ?
ಅದು ಬೇಡ. ನಮ್ಮ ಭೂತ ಸಿಕ್ಕುವುದಿಲ್ಲ.
ಹೋತು ಹೋಗಿ ಈತು ಬೇಡ ಅಣ್ಣ, ನಂಗೆ ವಿದ್ಯೆ ಇದ್ದಾಳೆ, ದೇವರು ಕೊಟ್ಟು ವಿದ್ಯೆ ಒಬ್ಳಿದ್ದಾಳೆ ಸಾಕು. ಟರ್ನ್ ಬಂತು.
ವಿಡಿಯೋ ಮಾಡ್ತಿದ್ರೆ ವಿಡಿಯೋ ಮಾಡ್ತಿದ್ರೆ ನಾಟಕ ಮಾಡ್ತಿರಲ್ಲ.
ಯಾರು ನಾನು ಎಲ್ಲಿ ಬಂದು ಬೇಕಾದ್ರೂ ನಾನು ಪ್ರಮಾಣ ಮಾಡ್ತೇನೆ.
ಎಂತ ಎಂತ ಮಾಡುದು?
ನಾನು ನನ್ನ ವಿದ್ಯೆ ಬಿಟ್ಟರೆ ಬೇರೆ ಯಾರು ಇಲ್ಲ ನನ್ನ ಜೀವನ. ಅವನ್ ಬೆನ್ನಟ್ಟವರಣ್ಣ, ಅವ್ನ ಬಾಡಿ ಎಷ್ಟು ಉದ್ದ ಇತ್ತು, ಅವ್ನು ಹಿಂದೆ ಅಂತ ಕೊಟ್ಕೆ ಹೇಳ್ಕೋತಿದ್ದ, ಕೊಟ್ಕೆ ಹೇಳ್ಕೋತಿದ್ದ, ನಾನು ತೋರುದಿಲ್ಲ. ಜನರೇಟ್ರ
ಹೋಯ್ತು ಹೋಯ್ತು.
ದಾರಿ ಬಿಡಣ್ಣ.
ನಾನು ನಿಮ್ ಜೊತೆ ಬರ್ತೀನಿ ಹೋಯ್ತು.
ವಿಶ್ವಾಸ ಇಲ್ಲೆಲ್ಲ ಹೊಂಡ ಇತ್ತು ಅನ್ನೋದೇ ಗೊತ್ತಾಯ್ತು, ಎಲ್ಲಿತ್ತು ಅನ್ನೋದೇ ಗೊತ್ತಾಯಿಲ್ಲ.
ಹೊರಗ
ನಾವಿದ್ರೆ ಹೋಗೋರು ಮುಂದೆ ಹೋಗುವ ಸರ. ಇಲ್ಸಿನ ಅಂತ ಐತಿ ಇಲ್ಲ, ಗಾಡಿ ಅಂತ ಐತಿ.
ಗಾಡಿ ಮಜಾ ಆಯ್ತು.
ನೋಡ ಕಣ್ಣಾಗಿತ್ತು ಕಾಂಪೌಂಡಲ್ಲಿ.
ಎಲ್ಲಿ ಪೂಜಾ ಟೂರಿಸ್ಟ್ ಅಂತೂ ಇಂತೂ ಈಗ ಇವ್ರ ಬೆನ್ನಟ್ಟು ತಿರುಗುದಾಯ್ತು ನಮ್ಗೆ. ಅಣ್ಣ ಇದ್ಯಾರಣ್ಣ ನಮ್ಗಿಂತ ಅರ್ಜೆಂಟ್ ಇದ್ದದ್ದು. ಹಾಂ ಒಲೆ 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 ಹಾಂ ಒಲೆ.
ಏನಾದ್ರು ಬರ್ತೇನೆ ನಾನು.
ಇಲ್ಲ ಇಲ್ಲ ಯಾರು ಇಲ್ಲ ಸರ್, ನಾವೀಗ ನಮ್ಮದೇ ಗಾಡಿ. ಬುಲೆನ್ಸ್ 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 ಇಷ್ಟು ತೋರ್ರೆ ಸಾಕು ಘಾಟಿ ಸೆಕ್ಷನ್ ಏನಂತ ಬಿಸಿ ಆಗ್ತದೆ. ಸರಿ ಸುಳ್ಳು ಆಲ್ಟೋ ಅಲ್ಲ ಇದು, ಆಲ್ಟೋ ಅದು ವೈಟ್. ನಮಗೆ ತೆಗಲಿಸೋಕೆ ಎಲ್ಲಿ ಅಂದ್ರೆ ಕೇಣ ಅಲ್ಲಿ ಬೆಳಗ್ಗೆ ಮನಿಕ ಬೆಳಗ್ಗೆ ಮನಿಕ ಬಂದ್ರು ಅಂತೆ ಅಳಿ ಎಲ್ಲ ಮುಳುಗೋಣ. ರಾತ್ರಿ ಗಂಟೆ ನಾವು ಸಂಚಾರ ಮಾಡುದು ಬೇಡವಾ? ಮನೆಗೀಗ ನಿಮ್ಮನೇಲಿ ಸೊಯ್ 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 ಎಲ್ಲ. ಇವತ್ತೇನೋ ಪುಣ್ಯ ಕೊಂಡು ಬಿಟ್ಕೊಂಡು ತೋರತ್ತ ಅಣ್ಣ, ಒಂದೊಂದಿನ ಗಾ ತೋರುದಿಲ್ಲ. ಅಲ್ಲೇ ಹೆಂಗಿತ್ತು ಹಂಗೆ ಇರತ್ತೆ. ಮಳೆ ಬಂದದ್ದು ಅಂತದು ಇಲ್ಲ, ಇವತ್ತು ಫಾಗ್ ಇಲ್ಲ.
ಮಳಿ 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 ಬಂದ್ರೆ ಅದೇ ಮಳಿ ಬಂದ್ರೆ.
ಆ, ಮಳೆ ಬಂದ್ರೆ ನಂಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಮಳೆ ಬಂದಾಗ. ಅಣ್ಣ ಏನ್ ಅಷ್ಟು ಬೇಗ ಹೋಗ್ತಾನೆ? ಇದು ಮತ್ತೊಂದು ಗಾಡಿಯಾ?
ಹೌದು, ಎಂತ ನಮ್ದು ಅಂಗಡಿ ತೆಗೀತು.
ಎಂತ ಇವ್ರು ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದು ಆಗಲ್ಲ ಗುರು. ರಿಯಲಿ I
ಆಚೆ ಹೋಚೆ ಎಲ್ಲ ಮುಗ್ಸ್ಕೊಂಡ್ ಬರ್ತಾ ಇದ್ರು.
ಐ ಅದಕ್ಕೆ ಅಂತಂದ್ರ I hate that I hate that person.
ಯಾವುದು?
Generator ಕಟ್ಟಿ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾ, ಅದು ಹೌದು, ಪಿಕಪ್ ಒಳ್ಳೆ ಗಾಡಿ. ನೀನು ಏಳು ಮಿಂಟ್ರಿ ಆದ್ರೆ ನಾವು ಹದಿನಾಲ್ಕು ಮಿಂಟ್ರಿ. ಮತ್ತೆ ನಾವು ಬಂದ್ರೆ ನಮ್ದು ಮದುವೆ ಆಯ್ತು ಈಗ. ಎಲ್ಲ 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 ಒತ್ತಿ ಎಲ್ಲ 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 ಒಟ್ಟು. K ninety Mangaluru passing, K twenty Udupi passing ಗಾಡಿ ಗಾಡಿ ಸಿಗುತ್ತೆ. ಕೆ ಏಯ್ಟೀನ್ ಚಿಕ್ಕಮಗಳೂರು, ಅಲ್ಲೆಲ್ಲ ಐವತ್ತೈದು ಇತ್ತಲ್ಲ, ಅದೆಲ್ಲ ಕೆ ಏಯ್ಟೀನ್ ಗಾಡಿಗಳು.
ಹಾ, ಜಾಗದಲ್ಲ ರೇಟ್ ಕಮ್ಮಿ, ಜಾಗದ ರೇಟ್ ಕಮ್ಮಿ, ಘಾಟೆಲ್ಲ ಇರ್ತದೆ ಘಾಟಿನ ಮೇಲೆ. ನೀನು ಅಲ್ಲಲ್ಲ ಅವ್ರದ್ದು ಘಾಟೆಲ್ಲ ಒಳ್ಳೆ. ಹಾ ಹಾ, ರಸ್ತೆ ಹಾ ಹೌದು.
ಕೆಲಸ ಕೊಟ್ಟು ಕೊಟ್ಟು ಒಂದ್ ದಿವಸ ಕೆಲಸ ಕೊಟ್ಟು ಕೊಟ್ಟಿರಿ ಇವತ್ತು.
ಹೌದಪ್ಪ. ಎಂತ
ಎಲ್ಲರೂ ಗಾಡಿ ಬಾಡಿ
ಬಾಡಿ ಕೆಲಸ ಜಾಸ್ತಿ ಐತ್ ನಿಂದು. ಹುಡ್ಗಿ ಹಾಕೋರು ಇಲ್ದಿದ್ ನಂಗೆ. ಏನ್ರು ಬಂದ್ರು
ಈಗ ಇಂಗ್ಲೀಷ್ ಸದ್ಯದ ವ್ಯವಸ್ಥೆ ಇದ್ದವ ಎಂತ ಮಾಡ್ಕೊಂಡು
ಮಾಡಿ ಮಾಡಿ ಮಾಡು, ಇಲ್ಲ ಸ್ನಾನ ಮಾಡ್ರೆ ಇದು.
ನೀವು ಊಟ ಮಾಡಿ ಸ್ನಾನ ಮಾಡ್ತಾರಾ ಅಥವಾ ಸ್ನಾನ ಮಾಡಿ ಊಟ ಮಾಡ್ತಾರಾ?
ನಾನು ಜೋರು ಹೊಸ ಫಸ್ಟಿಗೆ ಉಂಟೆ, ಸೊ ಹೊಸು ಇಲ್ದಿನ ಕಡಿಮೆ.
ಕಡೆಗೆ ಮಾಡ್ಕೊಂಡು
ಆ? ಸ್ನಾನ ಮಾಡ್ಕೊಂಡ್ರ ಮೇಲೆ ನಾನು ಸೀದಾ ಮನ ಮಲಗುದೆ. ಮತ್ತೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ, ಮೊಬೈಲ್ ಅಲ್ಲಿ ರೀಲ್ಸ್ ಅನ್ನೆಲ್ಲ ನಮ್ಮ ಸನ್ಮಿತ್ರರಿಗೆಲ್ಲ ಶೇರ್ ಮಾಡಿ.
ನಿಮ್ಗೆ ಒಂದು ಸಂಶಯ ಅಥವಾ ವಿಮರ್ಶೆ ಮತ್ತೆ ನಿಮ್ದು ಸ್ವಲ್ಪ ಅಂತ ಹೇಳಿದ್ರೆ ಎರಡು ಸೆಕೆಂಡ್
ಎಂತ? ಹಾ ಎಂತ? ಹಾ?
ಮೊಬೈಲ್ ನೋಡಿ
ಎರಡ್ ಸೆಕೆಂಡ್ ನೀ ಎಂತ ಟಾಪಿಕ್ ಮಾತಾಡ್ತಿದ್ದೆ?
ಅಲ್ಲಿ ಸ್ವಲ್ಪ ಅದು
ಹಾ ಬರ್ತಾ ಇದ್ದ ನೋಡಿ, ನೋಡಿ ಅವನಿಗೆ ಜೀವ ಹೋಗುತ್ತದೆ ಹಾಗೆ.
ಹೌದು
ಇದು ಕೊನೆಯ ಸುತ್ತ.
ಹೌದು ಹಂಗ್ ಮಾಡ್ನಪ್ಪ.
ನನ್ನ ಲೆಕ್ಕದಲ್ಲಿ ಎಲ್ಲ ಅಡಿಗಾಂಟ್. ಯಾಕೆ ಇದೆಲ್ಲ ಮಾಡ್ತೀರಾ ಬಾಯ್ಸ್? ಇಲ್ಲಿಗೆ ಕೊನೆಯ ಸುತ್ತು ಮುಗಿದಿದೆ.
ಅದೇ ಮುಗೀತು.
ಇದು ಈ ಕಡೆಯಿಂದ ಹೋಗ್ತಾ ಕೊನೆಯ ತಿರುವು,
ಇದು ತಿರುವಲ್ಲ, ಜಸ್ಟ್ ಅಷ್ಟೇ.
ಜಸ್ಟ್ ಅಷ್ಟೇ.
ಅದು ತಿರುವಲ್ಲಿಗೆ ಮುಗೀತು.
ಅಲ್ಲಿ ತಿರುವು ಅಲ್ಲಿ ಮುಗಿದಿದೆ. ಓಕೆ, someshwar ಕ್ಕೆ ಬರ್ತಾ ಇದ್ದೇವೆ ಈಗ. ಇಲ್ಲಿ ಒಂದು ಟೀ ಬ್ರೇಕ್ ಅನ್ನ ಸದ್ಯದ ಮಟ್ಟಿಗೆ ಕೊಡಲಾಗುವುದು ಎಂದು ಶ್ರೀಯುತ the Vikesh Bhai ಅವರು.
ಟೀ ಬ್ರೇಕ್ ಎಲ್ಲಿತ್ತು ಟೀ ಬ್ರೇಕ್?
ಇಲ್ಲಿ ಎಲ್ಲಿ ಎಲ್ಲ ಇಲ್ಲೇ ಇರ್ತಾರೆ.
ಇಲ್ಲೇ ಇತ್ತು, ಎಲ್ಲ ಇತ್ತು.
ಬಿಲ್ ಮಾತ್ರ ಮುಕ್ಳಿ ಏರಿ ಹಾಕದಿರ್ಸ ಎಷ್ಟು, ಬಿಲ್ ಮಾತ್ರ ಮುಕ್ಳಿ ಏರಿ ಹಾಕದಿರ್ಸ ಎಷ್ಟು.
ಹಾ ಹಂಗೆ ಆಗ್ತಕ್ಕಂತಪ್ಪ.
ಎಲ್ಲ ಕಾಮ ಒಂಚ ಒಂದ್ ಚಾ ಕುಡ್ಕಪ್ಪ ಸಾಕು. ಇದೆಂತ ಹೋಟೆಲ್ ಮಹಾಲಸ ಹಂಗೆಲೆ ಸಾಕು ಸಿಸಿಯ. ಎಲ್ಲಿ ಹೋಗ್ತಿ ಮತ್ತೆ?
ಸರಿ, ತಿಂತ.
ತಿನ್ಕೋಪ್ಪ.